ಉದ್ದಿನಬೇಳೆ ಬೋಂಡ ಮತ್ತು ಕೆಂಪು ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಹೇಗೆ ಮಾಡೋದು ಅಂತ ನೋಡೋಣ. ಈ ಬೋಂಡಾಗೋಸ್ಕರ ಹಿಂದಿನ ದಿನ ನೈಟೇ ನೀವು ಒಂದು ಕಪ್ಪು ಸಾಬುದಾನ ತೊಗೊಂಡ್ರೆ ಒಂದೂವರೆ ಕಪ್ಪಷ್ಟು ಉದ್ದಿನಬೇಳೆ ತೊಗೊಳ್ಳಿ. ಅದು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಹಾಕಿಡಿ. ಆ ಟೈಮಲ್ಲೇ ಸ್ವಲ್ಪ ಮೆಂತ್ಯಕಾಳು ಹಾಕ್ಕೊಳ್ಳಿ. ಓವರ್ ನೈಟ್ ಹಾಗೆ ಬಿಟ್ಬಿಡಿ, ಇದನ್ನು ನೆಂತ್ಕೊಳ್ಳಿ. ನೆಕ್ಸ್ಟ್ ಮಾರ್ನಿಂಗು ಇವಾಗ ನೋಡಿ ನೆಂತ್ಕೊಂಡಿದೆಲ್ಲ. ಇದನ್ನು ನಾನು ರುಬ್ಕೊಳ್ತಾ ಇದ್ದೀನಿ. ನೀರು ಜಾಸ್ತಿ ಹಾಕ್ಕೋಬೇಡಿ. ವಡಾಗೆಲ್ಲ ಹೇಗೆ ನಾವು ಗಟ್ಟಿಯಾಗಿ ರುಬ್ಕೊಳ್ತೀವಲ್ಲ ಉದ್ದಿನಬೇಳೆನ, ಅದೇ ರೀತಿಯಾಗಿ ರುಬ್ಕೋಬೇಕಾಗುತ್ತೆ. ನನಗೆ ಒಂದೇ ಟೈಮಲ್ಲೇ ಸಾಕಾಗುತ್ತೆ, ಒಂದೇ ಜಾರಲ್ಲೆಲ್ಲ ಆಗುತ್ತೆ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅಡುಗೆ ಸೋಡಾ ಹಾಕ್ಕೊಳ್ಳಿ. ಸ್ವಲ್ಪ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಅನ್ನ ಇಲ್ಲಾಂದರೆ ನಾವು ಅವಲಕ್ಕಿ ನೆನೆ ಹಾಕ್ಕೊಂಡು ಹಾಕ್ಕೋಬೋದು. ಸ್ವಲ್ಪ ಹಾಕ್ಕೊಳ್ಳಿ, ಸ್ವಲ್ಪ ಸ್ಮೂತಾಗಿ ಬರುತ್ತೆ ಒಳಗಡೆ ಎಲ್ಲನೂ. ಇದು ಚೆನ್ನಾಗಿ ಒಂದು ಎರಡು ರೌಂಡ್ ತಿರುಗಿದ ಮೇಲೆ ಕರಿಬೇವು ಹಾಕ್ಕೊಳ್ಳಿ. ನಾನು ಕಟ್ ಮಾಡಿ ಹಾಕ್ತಾಯಿಲ್ಲ, ರುಬ್ಬೋ ಟೈಮಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ನೀಟಾಗಿ ವಡ ಬ್ಯಾಟರ್ ಥರ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳಿ. ಆಮೇಲೆ ಬೇಕಾದ್ರೆ ನೀರು ಕಡಿಮೆ ಅನ್ಸಿದ್ರೆ ಮಿಕ್ಸ್ ಮಾಡ್ಕೋಬೋದು. ನಾನು ಇದು ಕಾಂಬಿನೇಷನ್ ಆಗಿ ಕೆಂಪು ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೋಸ್ಕರ ಒಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ನೀಟಾಗೆಲ್ಲ ಸುಲ್ಕೊಂಡು ಇಟ್ಕೊಂಡಿದ್ದೆ ಬೆಳ್ಳುಳ್ಳಿ. ಹಾಗೆ ಒಂದು ಇಂಚು ಅಲ್ಲ ಹಾಕ್ಕೊಳ್ಳಿ. ಇದು ಖಾರಕ್ಕೋಸ್ಕರ ನಾನು ಬಿಸಿನೀರಲ್ಲಿ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ಅರ್ಧ ಗಂಟೆ ನಾನು ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಳ್ಳಿ. ಅರ್ಧ ಗಂಟೆ ನೆಂದಿರೋಂಥ ಒಣ ಮೆಣಸಿನ್ಕಾಯಿ ಸತ ಇದರಲ್ಲೇ ಹಾಕ್ಕೊಂಡು ನಾನು ಆಯಿಲಲ್ಲೇ ಫ್ರೈ ಮಾಡ್ಕೊಳ್ತೀನಿ. ಇದು ಕೆಂಪು ಚಟ್ನಿನೂ ಅಂತಾರೆ, ಇಲ್ಲ ಅಲ್ಲ ಬೆಳ್ಳುಳ್ಳಿ ಚಟ್ನಿನೂ ಅಂತಾರೆ. ತುಂಬ ಚೆನ್ನಾಗಿರುತ್ತೆ ಇದು. ದೋಸೆಗಾಗಲಿ ಮತ್ತು ವಡಾಗೆ ಆಗಲಿ ಬೋಂಡಾಗಾಗಲಿ, ದೋಸೆಗೂ ಸತ ಮೇಲುಗಡೆ ನಾವು ಮಸಾಲೆ ದೋಸೆಗೆಲ್ಲ ಹಚ್ತಾರಲ್ವ, ಮಸಾಲೆ ಥರನೂ ಹಚ್ಕೋಬೋದು ಚಟ್ನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಸ್ವಲ್ಪ ಬೆಲ್ಲ ಹುಣಸೆಹಣ್ಣು ಜಾಸ್ತಿನೇ ಆಗುತ್ತೆ, ಯಾಕಂದರೆ ಅಲ್ಲ ಬೆಳ್ಳುಳ್ಳಿ ಇರುತ್ತಲ್ವ, ಸ್ವಲ್ಪ ಘಾಟು ಬರುತ್ತೆ. ಹಾಗಾಗಿ ನೀವು ಟೇಸ್ಟ್ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ ಎಲ್ಲನೂ ರುಬ್ಬೋ ಟೈಮಲ್ಲಿ. ಉಪ್ಪು ಇಂಗು ಎಲ್ಲ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗಿ ಬಿಟ್ಬಿಡೋಣ. ಇದೆಲ್ಲ ತಣ್ಣಗಾದ್ಮೇಲೆ ಇವಾಗ ನೋಡಿ ತಣ್ಣಗಾಗಿದೆ. ಈ ಕೆಂಪು ಚಟ್ನಿಗೆ ಒಗ್ಗರಣೆ ಹಾಕೋದಿಲ್ಲ, ಹಾಗೆ ಹಾಗೆ ಇರುತ್ತೆ. ಇವಾಗ ಆಯಿಲು ಒಂದು ಕಡೆ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ಬೋಂಡಾಗೋಸ್ಕರ ನಾನು. ಇದನ್ನು ಎತ್ತಿಟ್ಕೊಂಬಿಡೋಣ ಚಟ್ನಿಯನ್ನು. ಇವಾಗ ಆಯಿಲ್ ಸತ ಹೀಟಾಗಿದೆ. ಇವಾಗ ಒಂದೊಂದಾಗಿ ನಾವು ಬೋಂಡ ರೀತಿಯಾಗಿ ಆಯಿಲಲ್ಲಿ ಬಿಡೋಣ. ಸ್ವಲ್ಪ ತಾಕ್ಬಿಟ್ಟು ಹಾಗೆ ಬಿಟ್ಬಿಡೋಣ, ಟರ್ನ್ ಮಾಡೋಕ್ಕೆ ಹೋಗೋದು ಬೇಡ. ಇದು ಜಾಸ್ತಿ ಆಯಿಲ್ ಹೀರ್ಕೊಳ್ಳಲ್ಲ, ಯಾಕಂದರೆ ಸಾಬುದಾನ ಹಾಕಿರ್ತೀವಲ್ಲ, ಹಾಗಾಗಿ ಜಾಸ್ತಿ ಎಣ್ಣೆ ಹೀರ್ಕೊಳ್ಳಲ್ಲ. ಬ್ರೇಕ್ಫಾಸ್ಟಿಗೆ ಮಾಡ್ತಾಯಿದ್ದೀನಿ ನಾನು, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಇದೇ ರೀತಿಯಾಗಿ ನಾನು ಎಲ್ಲ ಬೋಂಡಗಳನ್ನು ಮಾಡ್ಕೊಳ್ತೀನಿ. ನಾನೆಲ್ಲ ಬ್ರೇಕ್ಫಾಸ್ಟಿಗೆ ಮಾಡ್ತಾಯಿದ್ದೀನಿ.
ಇವಾಗೆಲ್ಲ ಬೋಂಡಗಳು ರೆಡಿಯಾಗಿದೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ಕೆಂಪು ಚಟ್ನಿ ಹಾಕ್ಕೊಳ್ತಾ ಇದ್ದೀನಿ. ಕೆಂಪು ಚಟ್ನಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ ಬೋಂಡಾಗೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಟ್ರೈ ಮಾಡಿ ಹೇಗಾಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸ್ಮೂತಾಗಿ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ಈ ಬೋಂಡಗಳನ್ನ. ಉದ್ದಿನಬೇಳೆ ಬೊಂಡ ಒಂದ್ಸತಿ ಟ್ರೈ ಮಾಡಿ ನೋಡಿ.